ಓಂ ಧನ್ವಂತರಯೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. Jyothirvaidya Seva ವೀಕ್ಷಕರಿಗೆಲ್ಲ ಮಗದೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಇಂದು ನಾವು ಜ್ಯೋತಿಷ್ಯದ ಮಹತ್ವ, ರೋಗ ಮತ್ತು ಜ್ಯೋತಿಷ್ಯ ಇದನ್ನು ಹೇಗೆ ಚಿಂತನೆ ಮಾಡಬೇಕು ಎನ್ನುವುದರ ಬಗ್ಗೆ ಒಂದಷ್ಟು ವಿವರಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವ. ರೋಗಗಳಲ್ಲಿ ಶಾರೀರಿಕ ರೋಗ ಅಂತ ಇರ್ತದೆ, ಮಾನಸಿಕವಾದಂತಹ ರೋಗ ಅಂತ ಇರ್ತದೆ, ಅದೇ ರೀತಿ ಭಾವನಾತ್ಮಕವಾದಂತಹ ಎಷ್ಟೋ ರೋಗಗಳು ಅಂತ ಇರ್ತದೆ. ಶಾರೀರಿಕ ರೋಗದ ಬಗ್ಗೆ ಸರಿಯಾಗಿ ವಾತ, ಪಿತ್ತ, ಕಫ, ದೋಷ, ದೂಷ್ಯ ಇತ್ಯಾದಿಗಳ ಒಂದು ಚಿಂತನೆಯಲ್ಲಿ ನಮಗೆ ಆಯುರ್ವೇದದಲ್ಲಿ ಸರಿಯಾದ ಮಾಹಿತಿಗಳಿದೆ, ಅದರ ಪ್ರಕಾರ ಚಿಕಿತ್ಸೆ ನಡೆಸಬಹುದು. ಮಾನಸಿಕವಾದಂತಹ ಎಷ್ಟೋ ವಿಕಾರಗಳ ಹಿನ್ನೆಲೆಯನ್ನು ನೋಡಿದಾಗ ಅದರಲ್ಲಿ ಎಷ್ಟೋ ಭಾವನಾತ್ಮಕವಾದ ವಿಚಾರಗಳು ಸೇರಿಕೊಂಡಿರ್ತದೆ. ಅದನ್ನು ನಮಗೆ ಯಾವುದೇ ರೀತಿಯಲ್ಲಿ ತ್ರಿದೋಷಗಳ ಚಿಂತನೆ ಮಾಡಿಕೊಂಡು ಅದನ್ನು ನಿರ್ಣಯಿಸಲಿಕ್ಕೆ ಸಾಧ್ಯ ಇಲ್ಲ. ಆಯುರ್ವೇದದಲ್ಲಿ ಹೇಳಿದಂತೆ ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ. ಅಂದರೆ ಶರೀರದ ಒಟ್ಟಿಗೆ ಮನಸ್ಸು, ಆತ್ಮ, ಇಂದ್ರಿಯ ಇದು ಎಲ್ಲವೂ ಒಂದು ಆರೋಗ್ಯವಂತವಾಗಿದ್ದಾಗ ಮಾತ್ರ ಆ ವ್ಯಕ್ತಿಯನ್ನು ಆರೋಗ್ಯವಂತ ಅಂತ ನಾವು ತಿಳ್ಕೊಳ್ಬೋದು. ಅಂದರೆ ಈ ಭಾವನಾತ್ಮಕವಾದ ಸಮಸ್ಯೆಗಳು ಕೂಡ ಒಂದು ರೋಗ ಎನಿಸಲ್ಪಡ್ತದೆ ನಮ್ಮ ಶಾಸ್ತ್ರ ಪ್ರಕಾರ. ಎಷ್ಟೋ ಭಾವನಾತ್ಮಕವಾದ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಈ ಜ್ಯೋತಿಷ್ಯ ಅಂತ ಹೇಳೋದು ಒಂದು ಮಾರ್ಗದರ್ಶಿ ಆಗ್ತದೆ, ಅಂದರೆ ಒಂದು ಬೆಳಕಿನ ಶಾಸ್ತ್ರ ಆಗ್ತದೆ. ಅವರಲ್ಲಿ ಏನು ಸಮಸ್ಯೆ ಇದೆ, ಯಾವ ರೀತಿಯ ಸಮಸ್ಯೆಯಿಂದಾಗಿ ಅವರು ಆ ರೀತಿಯ ಒಂದು ಪರಿಸ್ಥಿತಿಯನ್ನು, ನೋವನ್ನು ಅನುಭವಿಸ್ತಾ ಇದ್ದಾರೆ, ಆ ರೋಗವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳುವುದನ್ನು ತಿಳ್ಕೊಳ್ಳುವುದಕ್ಕೆ ಜ್ಯೋತಿಷ್ಶಾಸ್ತ್ರ ಅತ್ಯಂತ ಒಂದು ಫಲ ಕೊಡುವಂತಹ ಶಾಸ್ತ್ರ. ತಿಳ್ಕೊಳ್ಳಿಕ್ಕೆ ಬಹಳ ದಾರಿಗಳದರಲ್ಲಿದೆ. ಅಂದರೆ ಜ್ಯೋತಿಷ್ಯದಲ್ಲಿ ಬೇರೆ ಬೇರೆ ರೀತಿಯ ಚಿಂತನೆಗಳ ಮೂಲಕ ಆ ವ್ಯಕ್ತಿಯಲ್ಲಿ ಏನು ಸಮಸ್ಯೆ ಇದೆ ಎನ್ನುವುದನ್ನು ತಿಳ್ಕೊಂಡು ಅದಕ್ಕೆ ಬೇಕಾದ ಪರಿಹಾರವನ್ನು ಸೂಚಿಸುವಂಥದ್ದು. ಈಗ ಮನಸ್ಸಿನ ಬೇರೆ ಬೇರೆ ರೋಗಗಳು, ರೋಗ ಅಂದರೆ ದುಃಖ ಅಂತ, ದುಃಖಕ್ಕೆ ಬೇರೆ ಬೇರೆ ಕಾರಣಗಳು ಏನಿರಬಹುದು, ಮಾನಸಿಕವಾದ ಸಮಸ್ಯೆಗಳಿಗೆ ಏನೆಲ್ಲ ಕಾರಣ ಇರಬಹುದು ಅಂದರೆ ಎಷ್ಟೋ ಸಲ ಅದನ್ನೊಂದು ನಾವು ವಿಮರ್ಶೆ ಮಾಡಿಕೊಂಡು ಹೋದಾಗ ಕೌಟುಂಬಿಕವಾದ ಸಮಸ್ಯೆಗಳು ಕಾರಣ ಇರಬಹುದು. ಒಂದು ಮನೆಯ ಒಳಗೆ ಯಾವುದಾದರೂ ಹೊಂದಾಣಿಕೆಯ ಕೊರತೆ ಇರಬಹುದು, ಅಥವಾ ಯಾವುದಾದರೂ ಹೇಳಿಕೊಳ್ಳಿಕ್ಕೆ ಆಗದಂತಹ ನೋವುಗಳಿರಬಹುದು. ಇದೆಲ್ಲ ಕೌಟುಂಬಿಕವಾಗಿರುವಂತಹ ಕೆಲವು ಇಕ್ಕಟ್ಟಿದ ಸಂದರ್ಭಗಳು ಅದಕ್ಕೆ ಕಾರಣ ಆಗಿರಬಹುದು. ಅದೇ ರೀತಿ ಅತೀ ಆಸೆ ಇದ್ದು ಆ ಆಸೆಗಳು ಈಡೇರದೇ ಇರುವಂಥದ್ದು ಕಾರಣ ಇರಬಹುದು.
ಅಥವಾ ಕ್ರೋಧಾದಿ ಅರಿಷಡ್ವೈರಿಗಳು ಅಂತ ಹೇಳ್ತೇವೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇತ್ಯಾದಿ ವ್ಯಕ್ತಿಗಳಿಗೆ ಎಲ್ರಿಗೂ ಇರ್ತದೆ. ಮಾತ್ರ ಅದರ ಕಾರಣದಿಂದಾಗಿ ಎಷ್ಟೋ ಸಲ ನಮ್ಮನ್ನೇ ಅದು ತಿನ್ನಲಿಕ್ಕೆ ಶುರು ಮಾಡ್ತದೆ, ನಮ್ಮನ್ನೇ ಅದು ನಮ್ಮ ಆರೋಗ್ಯವನ್ನೇ ಕೆಡಿಸಿಬಿಡ್ತದೆ, ಅದರ ಕಾರಣ ಇರಬಹುದು. ಅದೇ ರೀತಿ ಹೊಂದಿಕೊಳ್ಳದ ಮನಸ್ಸು, ಶರೀರ. ಯಾವುದೋ ಒಂದು ಪರಿಸರದಲ್ಲಿ, ಯಾವುದೋ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ, ಅವನಿಗೆ ಆ ವ್ಯವಸ್ಥೆಯ ಒಟ್ಟಿಗೆ ಹೊಂದಿಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು, ಇದನ್ನು ಮಾಲ್ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತಾರೆ. ಇಂಥದ್ದರಿಂದಲೂ ವ್ಯಕ್ತಿಗಳಿಗೆ ರೋಗಗಳು ಬರಬಹುದು. ಅದೇ ರೀತಿ ವ್ಯಕ್ತಿಯ ಆಲೋಚನೆಗಳು ಕೆಟ್ಟದಾಗಿದ್ದರೆ, ಕೆಟ್ಟ ಆಲೋಚನೆಯನ್ನು ಮಾಡುವಂತಹ ಅಭ್ಯಾಸ ಆಗಿದ್ದರೆ ಅಥವಾ ಅಂಥದ್ದೊಂದು ಚಟ ಅವನಿಗಿದ್ದರೆ ಅದರಿಂದಾಗಿಯೂ ಅವನು ಮಾನಸಿಕವಾಗಿ ರೋಗಕ್ಕೆ ಕಾರಣ ಆಗಬಹುದು. ಅದೇ ರೀತಿ ಕೆಟ್ಟದ್ದನ್ನು ನೋಡುವಂಥದ್ದು, ಕೇಳುವಂಥದ್ದು, ಮಾಡುವಂಥದ್ದು ಇತ್ಯಾದಿಗಳು ಕೂಡ. ಇವತ್ತಿಗೆ ನಾವು ನೋಡ್ತೇವೆ ಮೊಬೈಲಿನಲ್ಲಿ ಮೊಬೈಲ್ ಅಡಿಕ್ಷನ್ ಅಂತ. ಅಂದರೆ ಅದರಲ್ಲಿ ಆಗುವುದೇನು ಅಂದರೆ, ಕೆಟ್ಟದನ್ನು ಎಷ್ಟೋ ಸಲ ನೋಡ್ತೇವೆ, ಕೆಟ್ಟದನ್ನು ಅದರಲ್ಲಿ ಕೇಳ್ತೇವೆ, ಅದೇ ರೀತಿ ಕೆಟ್ಟದನ್ನು ಮಾಡುವುದನ್ನು ಕೂಡ ನೋಡ್ತೇವೆ, ಹಿಂಸೆ ಮಾಡುವುದನ್ನು ನೋಡ್ತೇವೆ. ಮಾಧ್ಯಮಗಳಲ್ಲಿ ಇಂಥದ್ದು ಸಾಕಷ್ಟು ಬಿತ್ತರ ಆಗ್ತಾ ಇರ್ತದೆ. ಯಾಕೆಂದರೆ ಮಾಧ್ಯಮಗಳಿಗೆ ಅದೊಂದು ವಸ್ತು, ಅವರ ಒಂದು ಕಾರ್ಯ ಸಾಧನೆಗೆ, ಅವರ ಲಾಭಕ್ಕೆ ಬೇಕಾಗಿ ಇಂತಹ ಕೆಟ್ಟ ವಿಷಯಗಳನ್ನು ಆಗಾಗ ಮಾಧ್ಯಮಗಳು ಬಿತ್ತರಿಸ್ತದೆ. ಏನು ಇದು ಸಮಾಜದ ಆರೋಗ್ಯವನ್ನು ಕೆಡಿಸ್ತದೆ, ಅಂಥದ್ದು ಕೂಡ ಕಾರಣ ಆಗಬಹುದು. ಅದೇ ರೀತಿ ಎಷ್ಟೋ ಸಲ ಭಾವನೆಗಳ ಅದುಮುವಿಕೆ, ಏನೋ ಒಂದು ಭಾವನೆಗಳಿರ್ತದೆ, ಏನೋ ಒಂದು ಹೇಳಿಕೊಳ್ಬೇಕು ಅಂತ ಇರ್ತದೆ, ಅದನ್ನು ಹೇಳಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಹಾಗೆ ಹೇಳದಿದ್ದ ಕಾರಣದಿಂದಾಗಿ ಅದು ಇನ್ನೊಂದು ರೀತಿಯಲ್ಲಿ ಅದು ಹೊರಗೆ ಬರ್ತದೆ. ಇಂಥದ್ದೆಲ್ಲ ನಾವು ನಿತ್ಯ ಜೀವನದಲ್ಲಿ ಕಾಣ್ತಾ ಇರ್ತೇವೆ. ಅಥವಾ ಭಾವನೆಗಳ ಅತಿರೇಕವೂ ಇರಬಹುದು, ಅತಿ ಸಂತೋಷ ಅಥವಾ ಅತಿ ದುಃಖ, ಎಕ್ಸ್ಟ್ರೀಮ್ಸ್ ಅಂತ, ಎಕ್ಸ್ಟ್ರೀಮ್ಸ್ ಇನ್ ಎಕ್ಸೆಸ್ ಅಂತ, ಇಂತಹ ಕಾರಣಗಳಿರಬಹುದು. ಅದೇ ರೀತಿ ಖಿನ್ನತೆ ಇರಬಹುದು. ಅಂದರೆ ಯಾವುದೋ ಒಂದು ಮನಸ್ಸಿಗೆ ಬಹಳ ಆಳವಾಗಿ ಆದಂತಹ ನೋವಿನ ಕಾರಣವಾಗಿ ಮನಸ್ಸು ಡಿಪ್ರೆಷನ್ನ ಮೂಡಿಗೆ ಹೋಗುವಂಥದ್ದು, ಅದರ ಕಾರಣ ಇರಬಹುದು. ಅಥವಾ ಕೈವಿಷಾದಿ ದೋಷಗಳು, ಮಾಟ ಮಂತ್ರ ಇತ್ಯಾದಿ ಮಾಂತ್ರಿಕವಾದಂತಹ ದೋಷ ಕಾರಣದಿಂದಲೂ ಮನಸ್ಸು ಎಷ್ಟೋ ಸಲ ಹಾಳಾಗಿರಬಹುದು. ಅಥವಾ ತನಿಗೆ ಬಂದಿರುವಂತಹ ಕಷ್ಟ ಇನ್ನೊಬ್ಬರು ಯಾರೋ ಏನೋ ಮಾಡಿ ಆದದ್ದು ಎನ್ನುವಂತಹ ಭಾವನೆ ಆ ವ್ಯಕ್ತಿಗಿರಬಹುದು. ಆಗ ಜ್ಯೋತಿಷ್ಯದ ವಿಷಯಗಳಲ್ಲಿ ಚಿಂತನೀಯವಾಗಿ ಇರ್ತದೆ. ಅದೇ ರೀತಿ ಪ್ರೇತ ಬಾಧೆಗಳಾಗಿರಬಹುದು, ನಾಗದೋಷ ಆಗಿರಬಹುದು, ದೇವಕೋಪ ಆಗಿರಬಹುದು, ಗುರುಶಾಪ, ಸರ್ಪಶಾಪ, ಸ್ತ್ರೀಶಾಪ, ಗೋಶಾಪ, ಪಿತೃಕೋಪ ಅಥವಾ ಶಾಪಾದಿ ಕಾರಣಗಳು ಕೂಡ ಇರಬಹುದು. ಇದನ್ನೆಲ್ಲ ಜ್ಯೋತಿಷ್ಯದಲ್ಲಿ ಚಿಂತನೆ ಮಾಡಿ ಅದಕ್ಕೆ ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ಮಾಡಿಕೊಳ್ಳಲೇಬೇಕಾಗ್ತದೆ. ಇನ್ನು ರೋಗಕ್ಕೆ ಕಾರಣ ಏನಿರಬಹುದು ಅಂದರೆ ಮನಸ್ಸಿನ ಮಾರ್ಗಾಂತರ ಮಾಡದೇ ಇರುವಂಥದ್ದು. ಯಾವುದಾದ್ರು ಒಂದು ವಿಷಯದಲ್ಲಿ ನಾವು ಚಿಂತೆಗೆ ಬಿಟ್ಟರೆ ಆ ಚಿಂತೆಯಿಂದ ನಾವು ಹೊರಗೆ ಬರದೆ ಬೇರೆ ಕಡೆಗೆ ನಮ್ಮ ಮನಸ್ಸನ್ನು ಮಾರ್ಗಾಂತರೀಕರಣ ಮಾಡದೇ ಇರುವಂಥದ್ದರಿಂದ ನಾವು ಅದೇ ಚಿಂತೆಯಲ್ಲಿ ತೊಳಲಾಡ್ತಾ ತೊಳಲಾಡ್ತಾ ಒಂದಷ್ಟು ರೋಗದ ಒಂದು ಲಕ್ಷಣಗಳೊಂದಿಗೆ ಬರಲಿಕ್ಕೆ ಕಾರಣರಾಗ್ತೇವೆ. ಇಂಥ ಒಂದು ಕಾರಣವಿರಬಹುದು. ಇನ್ನು ಎಷ್ಟೋ ಸಲ ದುಶ್ಚಟಗಳು, ಬ್ಯಾಡ್ ಹ್ಯಾಬಿಟ್ಸ್, ಅದು ಯಾವುದು ಆಗಿರಬಹುದು, ಇದು ಆಲ್ಕೋಹಾಲ್ ತಗೊಳ್ಳುವಂಥದ್ದಾಗಿರ್ಬೋದು, ಹೊಗೆ ಸೊಪ್ಪಿನ ಒಂದು ಚಟ, ದುಶ್ಚಟ ಆಗಿರಬಹುದು, ಅಥವಾ ಗಾಂಜಾ ಇತ್ಯಾದಿ ಅಂತಹ ಇವತ್ತಿನ ಮಾದಕ ವ್ಯಸನಿಗಳು ಅಂತ ಹೇಳ್ತೇವೆ, ಅಂತಹ ಕಾರಣಗಳಾಗಿರ್ಬೋದು, ಇದಿರಬಹುದು. ಇನ್ನು ಕೆಲವು ಅತಿಯಾದ ಕೆಲಸ, ರಾತ್ರಿ ಕೆಲಸ, ನೈಟ್ ಡ್ಯೂಟಿ ಮಾಡುವಂಥದ್ದು ಅಥವಾ ಓವರ್ ಟೈಮ್ ಡ್ಯೂಟಿ ಮಾಡುವಂಥದ್ದು, ಮನಸ್ಸಿಗೂ ಶರೀರಕ್ಕೂ ವಿಶ್ರಾಂತಿ ಕೊಡುವ ಸಮಯದಲ್ಲಿ ಕೊಡದೇ ಇದ್ದರೆ ಅದರಿಂದ ರೋಗಗಳು ಬರಬಹುದು. ಅಥವಾ ಜೀವನದಲ್ಲಿ ಮಾಡಬೇಕಾದಂತಹ ಯೋಗ ಆಗಿರಬಹುದು, ಪ್ರಾಣಾಯಾಮ ಇತ್ಯಾದಿ ಶರೀರಕ್ಕೆ ಬೇಕಾದಂತಹ ರೀತಿಯ ಒಂದು ಸಂಸ್ಕಾರಗಳು, ಹೀಗೆ ಜಪಾದಿಗಳನ್ನು ಮಾಡುವಂಥದ್ದು ಇರಬಹುದು, ಇದನ್ನು ಮಾಡದೇ ಇರುವಂಥದ್ದು ಕೂಡ ಎಷ್ಟೋ ಸಲ ರೋಗಕ್ಕೆ ಕಾರಣ ಆಗಬಹುದು. ಪ್ರಕೃತಿಯೊಂದಿಗೆ ಬೆರೆಯದೇ ಇರುವಂಥದ್ದು. ಎಷ್ಟೋ ಸಲ ನಾವು ಇವತ್ತಿನ ಆಧುನಿಕ ಯುಗದಲ್ಲಿ ನಮಗೆ ಕಂಪ್ಯೂಟರೋ ಇತ್ಯಾದಿ, ಮೊಬೈಲು ಇತ್ಯಾದಿಗಳಲ್ಲಿ ನಾವು ಫುಲ್ ಟೈಮ್ ನಮ್ಮ ಒಂದು ಜೀವನವನ್ನು ಸಾಗಿಸ್ತಾ ಇರ್ತೇವೆ. ನಾವು ಪ್ರಕೃತಿಯ ಒಟ್ಟಿಗೆ, ಈ ಸಸ್ಯಗಳ ಒಟ್ಟಿಗೆಯೋ ಅಥವಾ ನೀರು ಅಥವಾ ಯಾವುದೇ ಒಂದು ಸಂತೋಷವನ್ನು ಕೊಡುವಂತಹ ಒಂದು ಪ್ರಾಕೃತಿಕವಾದಂತಹ ಒಂದು ವ್ಯವಸ್ಥೆಯ ಒಟ್ಟಿಗೆ ನಾವು ಬೆರೆತುಕೊಳ್ಳದಿದ್ದರೆ ಅಥವಾ ಅದನ್ನು ನಾವು ಪ್ರೀತಿಸದೇ ಇದ್ದರೆ, ಆ ಬದಿಗೆ ನಾವು ಗಮನ ಕೊಡದೇ ಇದ್ದರೆ, ಆಗ ನಮಗೆ ರೋಗ ತನ್ನಿಂತಾನೇ ಬರಲಿಕ್ಕೆ ಕಾರಣ ಆಗ್ತದೆ. ಅತಿಯಾದ ಮೊಬೈಲ್ ಬಳಕೆ, ಇದರಲ್ಲಿ ಕೂಡ ಸಮಸ್ಯೆಗಳು ಬರಬಹುದು. ಇನ್ನು ಎಷ್ಟೋ ಸಲ ಬೇಕಾದಂತಹ ಲವಣಾಂಶಗಳು ಶರೀರಕ್ಕೆ ಇಲ್ಲದೆ, ಖನಿಜಾಂಶಗಳ ಕೊರತೆ, ಈಗ ವೈಟಮಿನ್ಸ್ ಅಂತ ಹೇಳ್ತೇವೆ ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನು ಹೇಳ್ತೇವೆ, ಅದರ ಕೊರತೆಗಳಿರಬಹುದು, ಅಥವಾ ಪೋಷಕಾಂಶಗಳು ಯಾವುದರದ್ದಿ ಕೊರತೆಗಳಿಂದ ಕೂಡ ಮನೋವಿಕಾರಗಳು ಎಷ್ಟೋ ಸಲ ಬರಬಹುದು. ಇನ್ನು ಎಷ್ಟೋ ಸಲ ವಿಷಾಹಾರಾದಿಗಳ ಸೇವನೆ, ಅಂದರೆ ನಮಗೆ ಗೊತ್ತಿರೋದಿಲ್ಲ, ಅದು ವಿಷ ಅಂತ ಗೊತ್ತಿಲ್ಲದೆ ತಗೊಳ್ಳುವಂಥ ಆಹಾರದಲ್ಲಿ ವಿಷಾಂಶಗಳು ಸೇರಿಕೊಂಡು ಶರೀರದಲ್ಲಿ ಅದು ಸೇರಿಕೊಂಡು ಸೇರಿಕೊಂಡು ನಿಧಾನವಾಗಿ ರೋಗಕ್ಕೆ ಕಾರಣ ಆಗ್ತದೆ. ಉದಾಹರಣೆಗೆ ಈಗ ಲೆಡ್ ಪಾಯ್ಸನಿಂಗ್ ಅಂತ ಹೇಳ್ತೇವೆ, ಈ ಪೇಂಟರ್ಸ್ ಏನು ಹೇಳ್ತೇವೆ, ಅವರಿಗೆ ಆ ಲೆಡ್ಡಿನ ಅಂಶ ಸ್ವಲ್ಪ ಸ್ವಲ್ಪವೇ ಆಹಾರದಲ್ಲಿ ಕೈಯಿಂದಲೋ ಅಥವಾ ಉಗುರಿನ ಎಡೆಯಲ್ಲಿ ಅದು ಸೇರಿಕೊಂಡದ್ದು ಸ್ವಲ್ಪ ಸ್ವಲ್ಪವೇ ಆಹಾರಕ್ಕೆ ಸೇರಿಕೊಂಡು ಅದು ರೋಗಕ್ಕೆ ಕಾರಣ ಆಗುವಂಥದ್ದು. ಇಂಥದ್ದು ವಿಷಾಹಾರ ಸೇವನೆ ಅಂತ. ಇನ್ನು ಔಷಧಿಗಳ ದುಷ್ಪರಿಣಾಮ, ಯಾವುದೋ ರೋಗಕ್ಕೆ ನಾವು ಯಾವುದೋ ಮದ್ದನ್ನು ತಗೊಂಡಿರ್ತೇವೆ, ಅದರ ದುಷ್ಪರಿಣಾಮವಾಗಿ ಆ ವ್ಯಕ್ತಿಗೆ ಇನ್ನೊಂದು ರೋಗಗಳು ಬರಬಹುದು, ಇದರ ಕಾರಣದಲ್ಲಿಯೂ ಬರಬಹುದು. ಅಥವಾ ಅತ್ಯಂತ ಪ್ರೀತಿಯುಳ್ಳವರ ಅಗಲುವಿಕೆ, ಯಾರನ್ನು ನಾವು ಹೆಚ್ಚು ನಂಬಿಕೊಂಡಿರ್ತೇವೆ ಅಂಥವರು ಅನಿರೀಕ್ಷಿತವಾಗಿ ನಮ್ಮಿಂದ ದೂರ ಆಗಿಬಿಟ್ರೆ, ಅವರ ಅದು ಮರಣ ಆಗಿರಬಹುದು ಅಥವಾ ಬೇರೆ ಆಗುವುದಿರಬಹುದು, ಇಂತಹ ಕಾರಣದಿಂದಲೂ ಕೂಡ ಮನೋವಿಕಾರಗಳು ಬರಬಹುದು. ಅಥವಾ ಅನಿರೀಕ್ಷಿತವಾಗಿ ಬಂದಿರುವಂತಹ ವ್ಯಾವಹಾರಿಕ ನಷ್ಟಗಳು, ಸಡನ್ನಾಗಿ ಬಂದಂತಹ ನಷ್ಟಗಳು ಅಥವಾ ನಿರೀಕ್ಷೆ ಇಲ್ಲದೆ ಒಂದು ಯಾವುದಾದ್ರು ತಿರುವುಗಳು ಅವನ ಜೀವನದಲ್ಲಿ ಆರ್ಥಿಕ ವಿಚಾರದಲ್ಲಿ ಬಂದಾಗಲೂ ಕೂಡ ಆ ವ್ಯಕ್ತಿ ಖಿನ್ನತೆಗೆ ಒಳಗಾಗಬಹುದು, ಬೇರೆ ಬೇರೆ ರೋಗಕ್ಕೂ ಕಾರಣ ಆಗಬಹುದು. ಇನ್ನು ತಪ್ಪು ಮಾಡದೆ ಬರುವಂತಹ ಕೆಲವು ಅಪವಾದಗಳು, ಅವಮಾನಗಳು ಆಗುವಂಥದ್ದು ಇತ್ಯಾದಿ ಕಾರಣದಿಂದಲೂ ವ್ಯಕ್ತಿ ಮಾನಸಿಕವಾಗಿ ರೋಗಕ್ಕೆ ಕಾರಣ ಆಗಬಹುದು. ಇನ್ನು ಅತಿ ತಾರಕಕ್ಕೇರಿದಂತಹ ಸಂತೋಷ, ಅತಿ ಸಂತೋಷ ಆದಾಗಲೂ ಕೂಡ ಅದು ದುಃಖಕ್ಕೆ ಕಾರಣ ಆಗಬಹುದು. ಇನ್ನು ಹಾರ್ಮೋನ್ನ ಕೆಲವು ಸಮಸ್ಯೆಗಳಲ್ಲಿ ಇಂತಹ ಮಾನಸಿಕವಾದಂತಹ ಸಮಸ್ಯೆಗಳು ಬರಬಹುದು. ಅದೇ ರೀತಿ ಈಗ ಸಣ್ಣ ಮಕ್ಕಳಲ್ಲಿ ಬರುವಂತಹ ಕೆಲವು ರೋಗಗಳು ಅಂತ ಇರ್ತದೆ. ಅಂದರೆ ಈಗ ಈ ADHD ಇತ್ಯಾದಿ ಡಿಸೀಸ್ಗಳು ಅಂತ ಇರ್ತದೆ. ಸಣ್ಣ ಮಕ್ಕಳಿಗೆ ಬರುವಂತಹ ಕೆಲವು ಬಿಹೇವಿಯರಲ್ ಡಿಸಾರ್ಡರ್ಸ್, ವರ್ತನೆಯಲ್ಲಿ ಬರುವಂತಹ ವ್ಯತ್ಯಾಸ, ಬೆಳವಣಿಗೆಯಲ್ಲಿ ಕೊರತೆ, ಅದಕ್ಕೆ ಪ್ರೆಗ್ನೆನ್ಸಿಯಲ್ಲಿ ಬಂದಿರುವಂತಹ ತೊಂದರೆಗಳು ಕಾರಣ ಆಗಿರಬಹುದು, ಅಥವಾ ಬರ್ತ್ ಇಂಜುರಿ ಅಂತ ಹೇಳ್ತೇವೆ, ಡೆಲಿವರಿ ಸಮಯದಲ್ಲಿ ಆಗಿರುವಂತಹ ಯಾವುದಾದ್ರು ಮೆದುಳಿಗೆ ಪೆಟ್ಟಾಗುವಂಥದ್ದು, ಬೆನ್ನು ಹುರಿಗೆ ಪೆಟ್ಟಾಗುವಂಥದ್ದು, ಸ್ಪೈನಲ್ ಕಾರ್ಡ್ ಇಂಜುರಿ ಇತ್ಯಾದಿ ಕಾರಣಗಳಿಂದ ಇರಬಹುದು. ಅಥವಾ ಇನ್ನು ಕೆಲವು ಹೆರಿಡಿಟರಿ ಡಿಸಾರ್ಡರ್ಸ್, ಅಂದರೆ ವಂಶ ಪಾರಂಪರ್ಯವಾಗಿ ಬರುವಂತಹ ಕೆಲವು ಮನೋವಿಕಾರಗಳಿರಬಹುದು ಇತ್ಯಾದಿ ಎಲ್ಲ ವಿಷಯಗಳನ್ನು ಏಕಕಾಲಕ್ಕೆ ಜ್ಯೋತಿಷಿಯಾದವನು ತಿಳ್ಕೊಳ್ಳುವಂತಹ ಶಕ್ತಿಯನ್ನು ಹೊಂದಿರಬೇಕು. ವ್ಯಕ್ತಿಯಲ್ಲಿ ಯಾರು ಪ್ರಶ್ನೆ ಅಥವಾ ಜಾತಕವನ್ನು ತೋರಿಸ್ತಾರೋ ಆಗ ನಾವು ಇಷ್ಟು ವಿಷಯಗಳನ್ನು, ಇನ್ನಷ್ಟು ವಿಷಯಗಳನ್ನು ತಿಳ್ಕೊಂಡು ಅಲ್ಲಿಯ ಮೂಲ ಕಾರಣ ಏನು ಅಂತ ಹೇಳೋದನ್ನು ತಿಳ್ಕೊಳ್ಳಿಕ್ಕೆ ಈ ಜ್ಯೋತಿಷ್ಯ ನಮಗೆ ಆಧಾರ ಆಗ್ತದೆ. ಜ್ಯೋತಿಷ್ಯದಲ್ಲಿ ನಾವು ಚಿಂತನೆ ಮಾಡಿ ಫಲವನ್ನು ಒಂದೊಂದೇ ವಿಭಾಗ ವಿಭಾಗ ಮಾಡಿ ವಿವರಿಸ್ತಾ ಹೋದ ಹಾಗೆ ಇದರಲ್ಲಿರುವಂತಹ ಆ ವ್ಯಕ್ತಿಯಲ್ಲಿರುವಂತಹ ಸಮಸ್ಯೆಯನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ತಿಳ್ಕೊಂಡು ಅದಕ್ಕೆ ಬೇಕಾದಂತಹ ಪರಿಹಾರವನ್ನು ಸೂಚಿಸುವಂತಹ ಜವಾಬ್ದಾರಿ ಒಬ್ಬ ಉತ್ತಮ ಜ್ಯೋತಿಷಿಗೆ ಇರ್ತದೆ. ಇದು ಬಹಳ ಕಷ್ಟದ ಕೆಲಸ. ಒಬ್ಬರು ವಕೀಲರಾಗಿದ್ದರೂ ಹಾಗೆ ಅಥವಾ ಒಬ್ಬ ಜ್ಯೋತಿಷಿಯಾಗಿದ್ದರೂ ಹಾಗೆ, ಅವನು ಯಾವ ಫೀಲ್ಡಿನ ಸಮಸ್ಯೆಯನ್ನು ಅಲ್ಲಿ ತಿಳ್ಕೊಳ್ತಾನೋ ಅದರ ಬಗ್ಗೆ ಅವನಿಗೆ ನಾಲೆಜ್ ಇರಬೇಕು. ಈಗ ವೈದ್ಯಕೀಯ ಸಮಸ್ಯೆ ಆಗಿದ್ರೆ ವೈದ್ಯಕೀಯ ಜ್ಞಾನ ಇರಬೇಕು, ವ್ಯಾವಹಾರಿಕವಾದ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಆಗಿದ್ರೆ ಕೌಟುಂಬಿಕ ವಿಚಾರಗಳ ಬಗ್ಗೆ ಅವನಿಗೆ ಕಲ್ಪನೆಗಳಿರಬೇಕು. ಅದೇ ರೀತಿ ಒಂದು ವ್ಯವಹಾರದ ಒಂದು ಆರ್ಥಿಕವಾದ ವಿಚಾರ ಆಗಿದ್ದರೆ ಅದರ ಬಗ್ಗೆ ಅವನಿಗೆ ಆ ನಾಲೆಜ್ ಇರಬೇಕು. ಹಾಗೆ ತುಂಬ ಶಾಸ್ತ್ರಗಳ ಜ್ಞಾನ ಒಬ್ಬ ಉತ್ತಮ ಜ್ಯೋತಿಷಿಗೆ ಇದ್ದರೆ ಮಾತ್ರ ಅವನು ಇದನ್ನು ಹಿಡಿದು ಅದರ ಸಮಸ್ಯೆಯನ್ನು ಹಿಡಿದು ಅದಕ್ಕೆ ಬೇಕಾದ ಪರಿಹಾರವನ್ನು ಸೂಚಿಸಬಹುದು. ಅಥವಾ ಇಂಥ ರೀತಿಯಲ್ಲಿ ಪರಿಹಾರ ಮಾಡಿ, ಇಂಥವರನ್ನು ಭೇಟಿಯಾಗಿ ನೀವು ಪರಿಹಾರವನ್ನು ಮಾಡಿ ಎನ್ನುವುದನ್ನಾದರೂ ಸೂಚಿಸಬಹುದು. ಎಲ್ಲವನ್ನೂ ಒಬ್ಬನೇ ಸೂಚಿಸಲಿಕ್ಕೆ ಸಾಧ್ಯ ಇಲ್ಲ ಇದ್ದರೂ ದಾರಿಯನ್ನಾದರೂ ತೋರಿಸಬಹುದು. ಆದ ಕಾರಣ ಜ್ಯೋತಿಷಿಗೆ ಅತೀ ದೊಡ್ಡ ಜವಾಬ್ದಾರಿಗಳಿದೆ. ಸಾಕಷ್ಟು ಜ್ಞಾನ ಅವನಿಗಿದ್ದರೆ ಮಾತ್ರ ಅವನು ಇದನ್ನು ತಿಳ್ಕೊಂಡು ಅದಕ್ಕೆ ಬೇಕಾದ ಪರಿಹಾರಗಳನ್ನು ಸೂಚಿಸಬಹುದು. ಧೀಧೈರ್ಯಾತ್ಮಾದಿ ವಿಜ್ಞಾನಂ ಮನೋದೋಷೌಷಧಂ ಪರಂ ಹೇಳ್ತಾರೆ. ಅಂದರೆ ಮುಖ್ಯವಾಗಿ ಅವನಿಗೇನು ಸಂಕಷ್ಟ ಬಂದಿದೆ ಅದಕ್ಕೆ ಬೇಕಾದಂತಹ ಒಂದು ಪರಿಹಾರವನ್ನು ಸೂಚಿಸಬೇಕಾದ್ರೆ ಕಾರಣವನ್ನು ತಿಳ್ಕೊಳ್ಬೇಕು. ಕಾರಣಕ್ಕೆ ಸರಿಯಾಗಿ ಅದಕ್ಕೆ ಬೇಕಾದಂತಹ ಪರಿಹಾರವನ್ನು ಅವನು ಸೂಚಿಸಿಕೊಂಡು ಮುಂದುವರೆದಾಗ ಅದು ಒಳ್ಳೆಯ ಒಂದು ಮಾರ್ಗದರ್ಶನ ಜ್ಯೋತಿಷ್ಯದಿಂದ ಆದ ಹಾಗೆ ಆಗ್ತದೆ. ಜ್ಯೋತಿಷ್ಯದಲ್ಲಿ ಪರಿಹಾರಗಳನ್ನು, ಈ ರೋಗ ನಿರ್ಣಯವನ್ನು ಹೇಳುವಾಗ ಬೇರೆ ಬೇರೆ ರೀತಿಯ ಚಿಂತನೆಗಳನ್ನು ಹೇಳಿದ್ದಾರೆ. ಅದನ್ನು ವಿಶೇಷವಾಗಿ ನಾನೇನು ಇಲ್ಲಿಗ ವಿಸ್ತರಿಸಲಿಕ್ಕೆ ಹೋಗುವುದಿಲ್ಲ, ಯಾಕೆಂದರೆ ಇದು ಜ್ಯೋತಿಷ್ಯದ ಪಾಠ ಅಲ್ಲ.
ಇಲ್ಲಿ ನಾವು ರೋಗ ಮತ್ತು ಜ್ಯೋತಿಷ್ಯಕ್ಕಿರುವ ಸಂಬಂಧವನ್ನು ಮಾತ್ರ ಹೇಳುವಂಥದ್ದು. ಮುಖ್ಯವಾಗಿ ಪಾಪಗ್ರಹರು 3, 11ನೇ ಮನೆಯ ಹೊರತು ಇತರ ಭಾವಗಳಲ್ಲಿದ್ದರೆ, ಸೌಮ್ಯಗ್ರಹರು 3, 6, 8, 12ರಲ್ಲಿದ್ದರೆ, ಮಾಂದಿ ಲಗ್ನಾತು ಕೇಂದ್ರ ತ್ರಿಕೋಣ ಅಷ್ಟಮದಲ್ಲಿದ್ದರೆ ಆಗ ರೋಗದ ಚಿಂತನೆ ಬರ್ತದೆ, ರೋಗಿಯಾಗಿರಬಹುದು ಅಂತ ಹೇಳೋದನ್ನು ಹೇಳಬಹುದು. ಅದೇ ರೀತಿ ಲಗ್ನ 6, 8, 12ರಲ್ಲಿರುವ ಗ್ರಹರಿಂದ, ಲಗ್ನೇಶ ಯುತಿ ಹೊಂದಿದ ಗ್ರಹರಿಂದ, ಲಗ್ನ ಲಗ್ನಪತಿಯನ್ನು ನೋಡುವ ಗ್ರಹರಿಂದ ರೋಗವನ್ನು ತಿಳಿಬೇಕು. ಚರ ಊರ್ಧ್ವಮುಖ ರಾಶಿಯಾಗಿದ್ದರೆ ENT disorders ಅಂದರೆ ಜತ್ರೋರ್ಧ್ವಗತ ವಿಕಾರಗಳನ್ನು, ಸ್ಥಿರ ತಿರ್ಯಗ್ಮುಖ ರಾಶಿಯಾಗಿದ್ದರೆ ಮಧ್ಯ ಶರೀರಗತ ರೋಗವನ್ನು, ಉಭಯ ರಾಶಿ ಮತ್ತು ಅಧೋಮುಖ ರಾಶಿಯಾಗಿದ್ದರೆ ಸೊಂಟದಿಂದ ಕೆಳಗಿನ ಭಾಗದ ರೋಗಗಳನ್ನು ಚಿಂತನೆ ಮಾಡಬೇಕು. ಅದೇ ರೀತಿ ಪ್ರಶ್ನೆ ಕೇಳುವಂತಹ ಸಮಯದಲ್ಲಿ ಅಥವಾ ಜಾತಕ ವಿಮರ್ಶೆಯ ಸಂದರ್ಭದಲ್ಲಿ ಅಲ್ಲಿ ಬರುವಂತಹ ಶಕುನಗಳು, ಆ ವ್ಯಕ್ತಿ ಶರೀರದ ಯಾವ ಭಾಗಗಳನ್ನು ಮುಟ್ಟುತ್ತಾನೆ, ಸ್ಪರ್ಶಿಸ್ತಾನೆ, ಇದನ್ನೆಲ್ಲ ಇಂತಹ ತುಂಬ ವಿಷಯಗಳು ನಮಗೆ ಜ್ಯೋತಿಷ್ಯದಲ್ಲಿ ಚಿಂತನೀಯವಾಗ್ತದೆ. ಇದೆಲ್ಲವನ್ನು ತಿಳ್ಕೊಂಡು, ಗಮನಿಸಿಕೊಂಡು, ಅಲ್ಲಿ ಬರುವಂತಹ ತತ್ಕಾಲ ಲಕ್ಷಣಗಳನ್ನು ತಿಳ್ಕೊಂಡು ರೋಗದ ಚಿಂತನೆಯನ್ನು ಮಾಡಬೇಕು ಎಂದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಪರಿಹಾರಗಳನ್ನು ಮಾಡುವಂಥದ್ದು, ಬಾಧಾ ಪರಿಹಾರಗಳನ್ನು ಮಾಡುವಂಥದ್ದು, ಗ್ರಹಾರ್ಚನೆ ಮಾಡುವಂಥದ್ದು, ಗ್ರಹ ಪೂಜೆ ಇತ್ಯಾದಿಗಳನ್ನು ಮಾಡುವಂಥದ್ದು, ಕುಲದೇವರ ಆರಾಧನೆ ಮಾಡುವಂಥದ್ದು, ಹೋಮ, ಪೂಜೆ, ರಕ್ಷೆ, ಮೂಲಿಕಾ ಕ್ರಿಯೆಗಳು, ಶೋಧನ ಶಮನ ಚಿಕಿತ್ಸೆಗಳು, ಕಲ್ಯಾಣಕ, ಪಂಚಗವ್ಯ, ಸಾರಸ್ವತ, ಬ್ರಾಹ್ಮಿ ಘೃತಾದಿಗಳ ಸೇವನೆ ಇತ್ಯಾದಿಗಳು ಕೂಡ ಚಿಕಿತ್ಸೆಯ ಒಂದು ಪ್ರಧಾನವಾದ ಅಂಗವೇ ಆಗ್ತದೆ ಜ್ಯೋತಿಷ್ಯದಲ್ಲಿ. ಅದನ್ನೆಲ್ಲ ಸಂದರ್ಭಾನುಸಾರ ನೋಡಿಕೊಂಡು ಅದಕ್ಕೆ ಹೊಂದುವ ಹಾಗೆ ಅದನ್ನು ಅಳವಡಿಸಿಕೊಂಡು ಹೋಗಬೇಕಾಗ್ತದೆ. ಎಲ್ಲದಕ್ಕಿಂತ ಹೆಚ್ಚು ಮನುಷ್ಯನಿಗೆ ಆರೋಗ್ಯ ಬರಬೇಕು ಅಂತ ಆಗಿದ್ದರೆ, ಅವನ ಮನಸ್ಸು ಸಂತೋಷವಾಗಿರಬೇಕಿದ್ರೆ ನಗುವೇ ಒಂದು ಔಷಧ. ನಗು ನಗುತ್ತಾ ಇರುವಂತಹ ಒಂದು ಬಾಳುವಂತಹ ಒಂದು ಕಲೆಯನ್ನು ಒಬ್ಬ ವ್ಯಕ್ತಿ ಯಾರೇ ಆಗಿದ್ದರೂ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅವನು ಸಾಕಷ್ಟು ಅವನ ಒತ್ತಡದಿಂದ ದೂರ ಇರಬಹುದು. ಅದೇ ರೀತಿ ಹಾಸ್ಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಬೇಕು. ಹಾಸ್ಯ ಪ್ರಜ್ಞೆ ಎಷ್ಟೋ ಸಲ ನಮ್ಮಲ್ಲಿ ಇಲ್ಲದಿರುವಂಥದ್ದು ನಮ್ಮ ಚಿಂತೆಗೆ ಕಾರಣ ಆಗ್ತದೆ. ಎಷ್ಟೇ ಚಿಂತೆಯಲ್ಲಿದ್ದರೂ ನಾವು ಹಾಸ್ಯದ ಒಂದು ಪ್ರಜ್ಞೆಯನ್ನು ಬೆಳೆಸಿಕೊಂಡು ಒಂದಷ್ಟು ಹಿತಕರವಾದಂತಹ ಹಾಸ್ಯವನ್ನು ನಮ್ಮ ಮಾತಿನಲ್ಲಿಯೋ ಅಥವಾ ಜೀವನದಲ್ಲಿ ಅಳವಡಿಸಿಕೊಂಡು ಹೋದರೆ ಆ ಒತ್ತಡವನ್ನು ನಾವು ಪರಿಹಾರ ಮಾಡಿಕೊಳ್ಳಬಹುದು. ಕ್ರೀಡೆ, ಎಷ್ಟೋ ಆಟಗಳು, ಅದು ಇಂಡೋರ್ ಗೇಮ್ಸ್ ಆಗಿರ್ಬೋದು, ಔಟ್ಡೋರ್ ಗೇಮ್ಸ್ ಆಗಿರ್ಬೋದು, ಇಂಥದ್ದು ಕೂಡ ನಮ್ಮ ಸಂತೋಷವನ್ನು ಹೊರಹಾಕಲಿಕ್ಕಿರುವಂತಹ ಅಥವಾ ಸಂತೋಷವನ್ನು ವ್ಯಕ್ತಪಡಿಸಲಿಕ್ಕಿರುವಂತಹ ಮಾಧ್ಯಮಗಳು. ಅದೇ ರೀತಿ ಸದ್ವೃತ್ತದ ಆಚರಣೆ ಅಂತ ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ, ಸತ್ಯವಾದಿ ನಮಕ್ರೋಧಂ ನಿವೃತ್ತಂ ಮದ್ಯಮೈಥುನಾತ್ ಅಹಿಂಸಕಮನಾಯಾಸಂ ಪ್ರಶಾಂತಂ ಪ್ರಿಯವಾದಿನಾಂ ಜಪಶೌಚ ಪರಂ ಧೀರಂ ದಾನನಿತ್ಯ ತಪಸ್ವಿನಂ ದೇವಗೋ ಬ್ರಾಹ್ಮಣಾಚಾರ್ಯ ಗುರುದೇವಾರ್ಚ ಸೇವತಾಂ. ಹೀಗೆ ತುಂಬ ವಿಷಯಗಳನ್ನು ಹೇಳಿದ್ದಾರೆ. ಅಂದರೆ ನಿತ್ಯ ಜೀವನದಲ್ಲಿ ನಾವು ಯಾವ ರೀತಿಯಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ಹೇಗೆ ಹೇಗೆ ಅಳವಡಿಸಿಕೊಳ್ಳಿರಬೇಕು ಎನ್ನುವ ಬಗ್ಗೆ ವಿಷಯಗಳು. ಇದು ಎಲ್ಲವೂ ಜ್ಯೋತಿಷ್ಯದಲ್ಲಿ ಹೇಳಿರುವಂಥದ್ದು ಮತ್ತು ಆಯುರ್ವೇದದಲ್ಲಿ ಹೇಳಿರುವಂಥದ್ದು ಹೊಂದಿಕೊಂಡು ಹೋಗುವಂತಹ ವಿಷಯಗಳು. ಹಾಗೆ ಎಲ್ಲರೂ ಒಂದು ಮಾನಸಿಕವಾಗಿ, ಅಂದರೆ ಭಾವನಾತ್ಮಕವಾಗಿ ಒಂದು ಸಂತೋಷದ ಜೀವನವನ್ನು ನಡೆಸಲಿಕ್ಕೆ ಈ ಜ್ಯೋತಿಷ್ಯ ಬಹಳ ಒಂದು ಮಾರ್ಗದರ್ಶಿಯಾಗ್ತದೆ. ಸಮಸ್ಯೆಯಲ್ಲಿ ಒಬ್ಬ ಬಿದ್ದಾಗ ಅದಕ್ಕೆ ಒಂದು ಕಾರಣವನ್ನು ಹುಡುಕಿ ಪರಿಹಾರವನ್ನು ಹೇಳುವಂತಹ ಒಂದು ಶಾಸ್ತ್ರವೇ ಜ್ಯೋತಿಷ್ಶಾಸ್ತ್ರ. ಆದ ಕಾರಣ ಇದು ಯಾವಕ್ಕೂ ಒಂದು ಮೂಢಶಾಸ್ತ್ರ ಅಲ್ಲ ಅಥವಾ ಒಂದು ಬೊಗಳೆ ಶಾಸ್ತ್ರ ಖಂಡಿತ ಅಲ್ಲ. ಇದು ಒಂದು ಬೆಳಕನ್ನು ತೋರಿಸುವಂತಹ ಶಾಸ್ತ್ರ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮುಂದಿನ ಸಂಚಿಕೆಯಲ್ಲಿ ನಾವು ಬಾಲಗ್ರಹಾದಿ, ಮಕ್ಕಳಿಗೆ ಬರುವಂತಹ ಬಾಲಗ್ರಹಾದಿ ವಿಚಾರಗಳ ಬಗ್ಗೆ ಚಿಂತನೆಯನ್ನು ಮಾಡಲಿಕ್ಕೆ ಇದೆ. ಇದುವರೆಗೂ ನಮ್ಮ Jyothirvaidya Seva ಇದರ ಈ ಒಂದು ಚಾನಲಲ್ಲಿ ನೀವು ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀರಿ. ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ವಂದನೆಗಳು.